Hi friends, welcome to my channel. Amruthadhaare ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆ ಶುರುನಲ್ಲಿ ಭೂಮಿಕನ ಒತ್ತಾಯದ ಮೇರೆಗೆ ಭೂಮಿಕಾ ತಂದೆ ತಾಯಿ ಭೂಮಿಕನ ಮನೆಯಲ್ಲಿ ಇರ್ತಾರೆ. ಸದಾಶಿವ ಮತ್ತು ಮಂದಾಕಿನಿ ರೂಮ್ನಲ್ಲಿ ಮಲಗಿರ್ತಾರೆ. ಆದರೆ ಸದಾಶಿವ ಜೀವ ಮಾಡಿರೋದನ್ನ ನೆನಪು ಮಾಡ್ಕೊಳ್ತಾ ಇರ್ತಾನೆ, ಕಣ್ಣೀರು ಹಾಕ್ತಾ ಇರ್ತಾರೆ. ಮತ್ತು ಸದಾಶಿವ ಅವರು ಎದ್ದು ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಆಗ ಮಂದಾಕಿನಿ ನೋಡಿಬಿಟ್ಟು, ಯಾಕ್ರಿ ಏನಾಯಿತು, ನಿದ್ದೆ ಬರ್ತಾ ಇಲ್ವಾ ಅಂತ ಹೇಳ್ತಾರೆ. ಆಗ ಸದಾಶಿವ ಅವರು, ಇಲ್ಲ ಯಾಕೋ ಗೊತ್ತಿಲ್ಲ, ತುಂಬ ನೋವಾಗ್ತಾ ಇದೆ ಮಂದಾಕಿನಿ, ನೋಡು ಮನೆಯವರು ಹೇಳೋಕ್ಕಿಂತ ಮುಂಚೆ ನಾವು ಇಲ್ಲಿಂದ ಹೊರಟೋಗ್ಬೇಕು, ನನಗೆ ಸಾಕು, ನಮ್ಮ ಜೀವನ ಮುಗ್ದೋಯ್ತು ಮಂದಾಕಿನಿ, ನಮಗೆ ಇಂಥ ಗತಿ ಬಂದುಬಿಡ್ತು, ಎತ್ತ ಮಗನೇ ಈ ರೀತಿ ನಮಗೆ ಬೀದಿ ಪಾಲು ಮಾಡಿಬಿಟ್ಟ ಅಂತ ಕಣ್ಣೀರು ಹಾಕ್ತಾರೆ. ಈ ಕಡೆ ಅದನ್ನು ಕೇಳಿಸ್ಕೊಂಡು ಮಂದಾಕಿನಿ ಕೂಡ ಕಣ್ಣೀರು ಹಾಕ್ತಾ ಇರ್ತಾರೆ. ನೀವು ಈ ರೀತಿ ಯೋಚನೆ ಮಾಡಬೇಡಿ ಅಂತ ಮಂದಾಕಿನಿ ಹೇಳ್ತಾ ಇದ್ದರು ಕೂಡ ಸದಾಶಿವ ಅವರು, ಏನು ಹೇಳ್ತಿದ್ಯಾ ಮಂದಾಕಿನಿ ನೀನು, ಅವನು ಎಲ್ಲರ ಮುಂದೆ ನಮ್ಮನ್ನು ಬೀದಿಗೆ ತಳ್ಳಿಬಿಟ್ಟ, ಅಷ್ಟು ಜನಗಳ ಮುಂದೆ ನಮ್ಮನ್ನು ರೋಡಿಗೆ ತಳ್ಳಿಬಿಟ್ಟ, ಇನ್ನು ನಮಗೆ ಏನು ಉಳಿದಿದೆ ಹೇಳು, ಇನ್ನು ನಮಗೆ ಸಾವೇ ಗತಿ, ಇನ್ಮೇಲೆ ನಾವು ಬದುಕೋದು ಒಂದೇ, ಸಾಯೋದು ಒಂದೇ, ಇನ್ನು ನಮ್ಮ ಜೀವನ ಮುಗ್ದೋಯ್ತು ಮಂದಾಕಿನಿ, ನೋಡಿ ಇಲ್ಲಿ ಭೂಮಿಕಾಗೆ ಗೊತ್ತಾಗಬಾರ್ದು, ಯಾವುದೇ ಕಾರಣಕ್ಕೆ ನಮಗೆ ಈ ರೀತಿ ಆಗಿದೆ ಅಂತ ಭೂಮಿಕಾಗೆ ಗೊತ್ತಾಗಬಾರ್ದು, ಅವರೆಲ್ಲ ಹೇಳೋದಕ್ಕಿಂತ ಮುಂಚೆನೇ ನಾವು ಇಲ್ಲಿಂದ ಹೊರಟೋಗ್ಬೇಕು, ಹೊರಟು ನಮಗೆ ಏನೋ ಒಂದೆರಡು ದಿನ ಕಣ್ಣೀರು ಹಾಕ್ತಾರೆ, ನಾವು ಸತ್ತರೆ ಮಾತ್ರ ನಮಗೆ ಒಳ್ಳೆಯದು ಇಲ್ಲ ಅಂದರೆ ನಮಗೆ ಖಂಡಿತವಾಗ್ಲೂ ನೆಮ್ಮದಿ ಇಲ್ಲ ಮಂದಾಕಿನಿ, ನೋಡು ನಾವು ಸತ್ತೋದ್ರೆ ಒಂದೆರಡು ದಿನ ಕಣ್ಣೀರು ಹಾಕ್ತಾರೆ ಅಷ್ಟೇ, ಆಮೇಲೆ ಎಲ್ಲ ಸರಿ ಹೋಗುತ್ತೆ ಅಂತ ಮಂದಾಕಿನಿಗೆ ಹೇಳ್ತಾ ಇರ್ತಾರೆ. ಮಂದಾಕಿನಿಯವರು ತುಂಬ ಕಣ್ಣೀರು ಹಾಕ್ತಾ ಇರ್ತಾರೆ. ಅಲ್ಲ ರೀ ಅದು ಭೂಮಿಕನ ಬಿಟ್ಟು ಅಂತ ಹೇಳ್ತಾರೆ ಇರ್ತಾರೆ. ಆಗ ಇಲ್ಲಿ ಸದಾಶಿವ ಅವರು, ಇಲ್ಲ ಮಂದಾಕಿನಿ ನಮಗೆ ಇನ್ನೂ ಏನೂ ಉಳಿದಿಲ್ಲ, ನಮ್ಮ ಜೀವನ ಇಷ್ಟೇ ಮುಗ್ದೋಯ್ತು ಅಂತ ಹೇಳ್ತಾ ಇರ್ತಾರೆ. ಬೆಳಗಿನ ಜಾವ ಯಾರೋ ಎದ್ದೊಳಕ್ಕಿಂತ ಮುಂಚೆ ಮಂದಾಕಿನಿ ಮತ್ತು ಸದಾಶಿವ ಅವರಿಬ್ಬರೂ ಕೂಡ ಮನೆಯಿಂದ ನಿಧಾನವಾಗಿ ಹೊರಟೋಗ್ತಾರೆ. ಆದರೆ ಯಾರಿಗೂ ಗೊತ್ತಾಗಲ್ಲ. ಆಗ ಬೆಳಿಗ್ಗೆ ಎದ್ದು ಮನೆಯವರೆಲ್ಲ ನೋಡಿದಾಗ ಇಲ್ಲಿ ಇಬ್ಬರೂ ಕೂಡ ಮನೆಯಲ್ಲಿ ಕಾಣಿಸಲ್ಲ. ಭೂಮಿಕಾ ಎಲ್ಲ ಕಡೆ ಹುಡುಕ್ತಾರೆ, ಹಾಗೆ ಗೌತಮ್ ಕೂಡ ಎಲ್ಲ ಕಡೆ ಹುಡುಕಿದ್ರು ಕೂಡ ಎಲ್ಲೂ ಕಾಣಿಸ್ತಾ ಇರಲ್ಲ. ಮತ್ತು ಈ ಕಡೆ ಮಂದಾಕಿನಿ ಮತ್ತು ಸದಾಶಿವ ಇಬ್ಬರು ಕೂಡ ಒಂದು ಕಡೆ ಕುತ್ಕೊಂಡು ವಿಷದ ಬಾಟ್ಲನ್ನ ಇಟ್ಕೊಂಡು, ತಗೋ ಮಂದಾಕಿನಿ, ಇವತ್ತು ನಮ್ಮ ಜೀವನ ಮುಗೀತು, ಇನ್ಮೇಲೆ ನಮಗೆ ಯಾರೂ ಏನು ಹೇಳಲ್ಲ, ಮನೆಯಿಂದ ಯಾರು ಕೂಡ ಹೊರಗೆ ಹಾಕಲ್ಲ, ಇಷ್ಟೇ ಕಣೆ ನಮ್ಮ ಜೀವನ, ತಗೋ ಕುಡಿ ಅಂತ ಹೇಳ್ತಾ ಇರ್ತಾರೆ. ಆಗ ಅಲ್ಲಿ ಮಂದಾಕಿನಿ ಅಂತೂ ತುಂಬ ತುಂಬ ಅಳ್ತಾ ಇರ್ತಾರೆ. ಸದಾಶಿವ ಅವರು ಓಪನ್ ಮಾಡಿ ಕುಡಿಬೇಕು ಅನ್ನೋ ಅಷ್ಟರಲ್ಲಿ, ಇಬ್ಬರೂ ಕೂಡ ಒಟ್ಟಿಗೆ ಕುಡಿಬೇಕು ಅನ್ನೋ ಅಷ್ಟರಲ್ಲಿ ಗೌತಮ್ ಅವರು ಅಡ್ಡ ಬಂದೇ ಬಿಡ್ತಾರೆ. ಗೌತಮ್ ಅವರು ಅಡ್ಡ ಬಂದಾಗ ಇಬ್ಬರು ಕೂಡ ಶಾಕ್ ಆಗುತ್ತೆ. ಗೌತಮ್ಗೆ ಇನ್ನೂ ಶಾಕ್ ಆಗ್ತಾ, ಎತ್ತು ಏನು ಮಾಡ್ತಾ ಇದ್ದೀರಾ, ನಿಮಗೇನು ತಲೆ ಕೆಟ್ಟಿದೆಯಾ, ಏನಾಗಿದೆ, ಏನಿದೆಲ್ಲ ಅಂತ ಗೌತಮ್ ಅವರು ಹೇಳ್ತಾರೆ. ಅಲ್ಲ, ಅಷ್ಟಕ್ಕೂ ನೀವು ಪಾಠ ಹೇಳ್ಕೊಡೋ ಮೇಷ್ಟ್ರು, ನೀವು ಈ ರೀತಿ ಮಾಡ್ತಿದ್ದೀರಲ್ಲ, ಏನಾಗಿದೆ, ಈಗಿದೆಲ್ಲ ಮಾಡ್ತಾ ಇದ್ದೀರಲ್ಲ, ಅಂತಹ ನಿರ್ಧಾರ ಯಾಕೆ ಮಾಡಿದ್ರಿ ಹೇಳಿ ಅಂತ ಜೋರಾಗಿ ಕೂಗ್ತಾ ಇರ್ತಾರೆ.
ಆಗ ಸದಾಶಿವ ಅವರು ನಾವು ಏನೇ ಆಗಿದ್ದರೂ ಇದು ಸಮಯದ ಮುಂದೆ ತುಂಬ ಸಣ್ಣವರು ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ಅದೇನಾಯಿತು ಹೇಳಿ ಮಾವ, ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ, ಇಂಥ ಕೆಟ್ಟ ನಿರ್ಧಾರನ ಯಾಕೆ ತೊಗೊತಾ ಇದ್ದೀರಾ, ನಿಮಗೆ ಮನೆಯವರು ನೆನಪಾಗ್ಲಿಲ್ವಾ, ಈ ರೀತಿ ಯಾಕೆ ಮಾಡ್ತಾ ಇದ್ದೀರಾ, ಏನಾಗಿದೆ ಅಂತ ಕೇಳ್ತಾರೆ. ಆಗ ಸದಾಶಿವ ಅವರು ಏನೂ ಇಲ್ಲ ಅಳಿ ಅಂದರೆ ಅಂತ ಹೇಳ್ತಾರೆ. ಆಗ ಮತ್ತೆ ಇಲ್ಲಿ ಗೌತಮ್ಗೆ ಕೋಪ ಬರುತ್ತೆ. ನೀವು ಹೇಳ್ತಿರೋ ಇಲ್ವೋ ಅಂತ ಕೆಟ್ಟ ನಿರ್ಧಾರ ನೀವು ತಗೊತೀರಾ ಅಂತ ನಾನು ಈ ರೀತಿ ಅಂದ್ಕೊಂಡೇ ಇರಲಿಲ್ಲ. ನೀವು ಒಬ್ಬರು ಮಕ್ಕಳಿಗೆ ಪಾಠ ಹೇಳ್ಕೊಡೋ ಮೇಷ್ಟ್ರಾಗಿದ್ದು ಕೂಡ ಇಂಥ ನಿರ್ಧಾರ ಮಾಡೇ ಬಿಟ್ರಲ್ಲ, ಛೇ ಯಾಕೆ ಏನಾಯಿತು ಹೇಳಿ ಅತ್ತೆ, ನೀವಾದರೂ ಹೇಳಿ ಅತ್ತೆ ಏನಾಯಿತು ಅಂತ ಅಂತ ಮಂದಾಕಿನಿ ಅವ್ರನ್ನ ಕೇಳ್ತಾರೆ. ಮಂದಾಕಿನಿ ಅವರು ಅಳಿಯಂದರೆ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ಹೇಳಿ ಅತ್ತೆ, ನಿಜ ಹೇಳಿ ಏನಾಯಿತು ಅಂತ ಅಂತ ಕೇಳ್ತಾರೆ. ಆಗ ಮಂದಾಕಿನಿ ಅದು ನನ್ನ ಮಗ ಜೀವ ನಮ್ಮನ್ನು ಈ ರೀತಿ ಮಾಡಿಬಿಟ್ಟ ಅಂತ, ಇಂಥ ಪರಿಸ್ಥಿತಿ ತಂದುಬಿಟ್ಟ ಜೀವ ಅಂತ ಹೇಳಿಬಿಟ್ಟು. ಆಗ ಗೌತಮ್ ಅವರು ಏನು ಏನು ಮಾತಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ ಜೀವ ಮಾಡಿದ್ದನ್ನು ಎಲ್ಲವನ್ನು ಇಲ್ಲಿ ಗೌತಮ್ಗೆ ವಿವರವಾಗಿ ಹೇಳ್ತಾ ಇರ್ತಾರೆ. ಇಲ್ಲಿ ಜೀವ ಹೇಳ್ತಿರೋದು ಇದು ನನ್ನ ಮನೆ, ಯಾವುದೇ ಕಾರಣಕ್ಕೂ ನೀವು ಇಲ್ಲಿರಬಾರ್ದು, ನೀವು ಎಲ್ಲಿಂದ ಹೊರಟೋಗ್ಬೇಕು ಅಂತ ಮನೆಯಿಂದ ಹೊರಗೆ ತಳ್ಳಿರೋದನ್ನು ಇಲ್ಲಿ ಮಂದಾಕಿನಿ ಎಲ್ಲನೂ ವಿವರವಾಗಿ ಗೌತಮ್ಗೆ ಹೇಳ್ತಾರೆ. ಆಗ ಅದನ್ನು ಕೇಳಿಸ್ಕೊಂಡು ಗೌತಮ್ಗೆ ಶಾಕ್ ಆಗುತ್ತೆ. ಏನು ಹೇಳ್ತಾ ಇದ್ದೀರಾ ಅತ್ತೆ ನೀವು, ಇದು ನಿಜನಾ, ಜೀವ ಈ ರೀತಿ ಮಾಡಿಬಿಟ್ನಾ ಅಂತ ಕೇಳ್ತಾರೆ. ಆಗ ಮಂದಾಕಿನಿ ಹೌದು ಅಳಿ ಅಂದರೆ ನಾವು ನಮ್ಮನ್ನು ಬೀದಿಗೆ ತಳ್ಳಿಬಿಟ್ಟ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ಸರಿ ನೀವೇನು ಯೋಚನೆ ಮಾಡಬೇಡಿ, ಬನ್ನಿ ಮನೆಗೆ ಹೋಗೋಣ, ನಮ್ಮ ಮನೆಗೆ ಹೋಗೋಣ, ನಂತರ ಮಾತಾಡೋಣ ಬನ್ನಿ ಅಂತ ಕರಿತಾನೆ. ಆಗ ಸದಾಶಿವ ಅವರು ಬೇಡ ಅಳಿ ಅಂದರೆ ನಾವು ಎಲ್ಲಿಗೂ ಬರಲ್ಲ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ನೋಡಿ ದಯವಿಟ್ಟು ಇವಾಗ ಬನ್ನಿ, ಆಮೇಲೆ ಕೂತ್ಕೊಂಡು ಮಾತಾಡೋಣ ಅಂತ ಅವರನ್ನು ಕರೀತಾರೆ. ಆಗ ಅವರಿಬ್ಬರು ಕೂಡ ಗೌತಮ್ ಜೊತೆ ಹೊರಡ್ತಾರೆ. ಮತ್ತು ಈ ಕಡೆ ಗೌತಮ್ ಅಂತೂ ಯೋಚನೆ ಮಾಡ್ತಾ ಇರ್ತಾರೆ, ಈ ಜೀವ ಈ ರೀತಿ ಮಾಡಿಬಿಟ್ನಲ್ಲ, ಅವನಿಗೆ ತಕ್ಕ ಪಾಠ ಕಲಿಸ್ಬೇಕು ಅಂತ ಅಲ್ಲಿಂದ ಹೊರಡ್ತಾರೆ. ಮುಂದಿನ ವಿಡಿಯೋದಲ್ಲಿ ಏನಾಗುತ್ತೆ ಅಂತ ಹೇಳಿ ಕಾದು ನೋಡಬೇಕು. ಅಲ್ಲಿವರೆಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮರಿಬೇಡಿ. Thank you so much for watching.